Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನು ಇವತ್ತು ಅವಲಕ್ಕಿ ಚಕ್ಲಿನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಾವು ಬೇಕರಿಯಲ್ಲಿ ನೋಡಿರ್ತೀವಿ, ನೀವು ಇದೇ ಥರ ಯಾಕೆ ನಾವು ಮನೆ ಮಾಡೋಕ್ಕೆ ಬರಲ್ಲ ಅಂತಂದೇಳಿ ಭಾಳ ವಿಚಾರ ಮಾಡ್ತಿರ್ತೀವಿ. ಇವಾಗ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾವು ಇವಾಗ ಬೇಕ್ರಿಯಲ್ಲಿ ತಂದಿರ್ತೇವಲ್ವ, ಅದೇ ಥರ ಆಗಿರುತ್ತೆ. ನೋಡಿ ಯಾವ ಥರ ಆಗಿರುತ್ತೆ ಅಂತ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಅವಲಕ್ಕಿ ಚಕ್ಲಿನಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ನಾನು 1 ಬೌಲ್ ಅವಲಕ್ಕಿನ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಇದನ್ನು, ಯಾಕಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರಿದ್ರೇ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಮೆತ್ತಗಿರೋದು ಸರಿಯಾಗಲ್ಲ, ಅದು ಪೌಡ್ರ್ ಆಗಲ್ಲ. ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಇದನ್ನು ಹುರಿತಾ ಇದ್ದೀನಿ ನೋಡಿ. ಗ್ಯಾಸನ್ನು ಸ್ವಲ್ಪ ಮಧ್ಯಮ ಹುರಿಯಲ್ಲಿ ಇಟ್ಟುಕೊಂಡೇನೆ ಇದನ್ನು ಹುರ್ಕೋಬೇಕು. ಯಾಕಂದರೆ ಹೈ ಇಟ್ಬಿಟ್ರೆ ಬೇಗ ಸೀದೋಗುತ್ತೆ, ಒತ್ತಿ ಹೋಗುತ್ತೆ. ಅದಕ್ಕೋಸ್ಕರ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಈ ಥರ ಹುರ್ಕೋಬೇಕು ಇದನ್ನು. ನೋಡಿ, ಈ ಥರ ಹುರ್ಕೊಳ್ಳಿ. ಮಧ್ಯೆ ಮಧ್ಯೆ ಚೆಕ್ ಮಾಡ್ಕೊಳ್ಳಿ, ಕ್ರಿಸ್ಪಿ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಹುರ್ಕೊಳ್ಳಿ. ನೋಡಿ, ಇನ್ನೂ ಅದು ಕ್ರಿಸ್ಪಿ ಆಗಿಲ್ಲ. ಕಟ್ ಮಾಡಿದರೆ ಅದು ಟಕ್ಕಂತ ಕಟ್ಟಾಗಬೇಕು. ಅಲ್ಲಿ ತನ್ನ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಗ್ಯಾಸನ್ನು ಹೈ ಇಡೋಕೆ ಹೋಗ್ಬಾರ್ದು. ನೋಡಿ, ಇನ್ನೂ ಚೆನ್ನಾಗಿ ಸ್ವಲ್ಪ ಹುರಿಬೇಕು ಇದನ್ನು. ತುಂಬ ಹೊತ್ತಿಸೋಕೆ ಹೋಗ್ಬಾರ್ದು, ತುಂಬ ಕಲರು ಚೇಂಜ್ ಆಗಬಾರ್ದು. ಆ ಥರ ಇದನ್ನು ಹುರ್ಕೋಬೇಕು. ಕಲರ್ ಚೇಂಜ್ ಆಯ್ತಂದರೆ ಚಕ್ಲಿ ಕಲರು ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ, ಇವಾಗ ಸ್ವಲ್ಪ ಕ್ರಿಸ್ಪಿ ಆಗ್ತಾ ಇದೆ. ಇವಾಗ ಅವಲಕ್ಕಿ ಮೆತ್ತಗಿರುತ್ತೆ, ಹಾಗಾಗಿ ಸ್ವಲ್ಪ ಇದನ್ನು ಹುರ್ಕೋಬೇಕಾಗುತ್ತೆ. ನೋಡಿ, ಇನ್ನೂ ಮೆತ್ತಗೆ ಇದೆ, ಇನ್ನೊಂದು ಸ್ವಲ್ಪ ಹುರಿಬೇಕು ಇದನ್ನು. ಚೆನ್ನಾಗಿ ಹುರ್ಕೊಳ್ಳಿ. ನೋಡಿ, ಇನ್ನೊಂದು ಸ್ವಲ್ಪ ಹುರಿತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈ ಥರ ಕ್ರಿಸ್ಪಿ ಆಗಬೇಕದು. ನೋಡಿ, ಕೈಯಾಗ ಈ ಥರ ಪೌಡ್ರ್ ಆಗಬೇಕು, ಸ್ವಲ್ಪ ಸ್ವಲ್ಪ ಮುರಿಬೇಕದ, ಕಟ್ಟಾಗಬೇಕು. ಆ ಥರ ಇದನ್ನು ಹುರ್ಕೋಬೇಕು. ಇವಾಗ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ನಾನು ಹುರಿದಿರುವಂಥ ಅವಲಕ್ಕಿನ ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ನೋಡಿ, ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಇದನ್ನು. ತುಂಬ ಹುಟ್ಟಾಗಿ ಮಾಡ್ಕೋಬಾರ್ದು, ಸಣ್ಣಗೆ ಪೌಡ್ರ್ ಗತಿ ಮಾಡ್ಕೋಬೇಕು. ನೋಡಿ, ಇಷ್ಟು ಹಿಡಿದರೆ ಅದು ಪುಡಿ ಪುಡಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು ಅದನ್ನು. ಈಗ ಮಾತ್ರ ಕರೆಕ್ಟಾಗಿ ಪೌಡ್ರ್ ಆಗುತ್ತೆ ಅದು. ಸ್ವಲ್ಪ ಮೆತ್ತಗಿದ್ರೂ ಪೌಡ್ರ್ ಆಗಲ್ಲ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ ಅಂತ ನೋಡಿ. ಈ ಥರ ಪೌಡ್ರ್ ಆಗಬೇಕದು. ಹೀಗಿದ್ರೆ ಮಾತ್ರ ಚಕ್ಲಿ ತುಂಬ ಚೆನ್ನಾಗುತ್ತೆ.
ನೋಡಿ, ತುಂಬ ಒತ್ತಿ ಹೋದರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಗ್ಯಾಸನ್ನು ಮಧ್ಯಮ ಹಿಡ್ಕೊಂಡು ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸಣ್ಣ ಆಗಬೇಕಿದು. ಈ ಥರ ತುಂಬ ಹುಟ್ಟಿದ್ರೆ, ತರಿ ತರಿ ಇದ್ದರೆ ಅಷ್ಟು ಚೆನ್ನಾಗಲ್ಲ, ಸಣ್ಣಾಗಿ ಮಾಡಬೇಕು. ಇವಾಗ ನೋಡಿ, ಪುಟಾಣಿನ ತೊಗೊಂಡಿದ್ದೀನಿ. ಅರ್ಧ ಬೌಲ್ಗಿನ ಸ್ವಲ್ಪ ಜಾಸ್ತಿ ಇದೆ, ಅದನ್ನು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಅದೇ ಬೌಲಿಂದ ಒಂದು ಬೌಲ್ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅರಿಶಿನ, ಅಜ್ವೈನ್ 1 ಸ್ಪೂನ್ ಆಗೋಷ್ಟು ಅಜ್ವೈನ, 1.5 ಸ್ಪೂನ್ ಎಳ್ಳನ್ನು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ 1.5 ಸ್ಪೂನು. ತುಂಬ ಹಾಕಬಾರ್ದು, ಮೆತ್ತಗಾಗುತ್ತೆ ಚಕ್ಲಿ, ಅದಕ್ಕೋಸ್ಕರ. ಇವಾಗ ಕಾಸಿರುವಂಥ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಫಸ್ಟು. ನೋಡಿ, ಈ ಥರ ತುಂಬಾ ಚೆನ್ನಾಗುತ್ತೆ. ನೀವು ಇದೇ ಥರ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ. ಬೇಕ್ರಿಯಲ್ಲಿ ಇರೋ ಥರನೇ ಮನೆಯಲ್ಲಿ ಮಾಡ್ಕೋಬೋದು ಸುಲಭವಾಗಿ. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಕಟ್ಟಿದರೆ ಸ್ವಲ್ಪ ಉಂಡಿ ಶೇಪಲ್ಲಿ ಬರಬೇಕದು, ಆಗ ಮಾತ್ರ ಕರೆಕ್ಟಾಗಿದೆ ಅಂತ. ನೋಡಿ, ಈ ಥರ ಬರಬೇಕು. ಇದು ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ಇದನ್ನು ನಾದ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾದ್ಕೊಳ್ಳಿ. ಯಾವುದೇ ಬಿಸಿನೀರದು ಹಾಕಬಾರ್ದು, ಬಿಸಿ ನೀರನ್ನ ತಣ್ಣೀರನ್ನೇ ಹಾಕ್ತಾ ಇರೋದು ನಾನು. ಇವಾಗ ಬಿಸಿ ನೀರು ಹಾಕಿದರೆ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ ನಾನು ತಣ್ಣನೆ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ನಾದ್ಕೋಬೇಕು ಇದನ್ನು. ನೋಡಿ, ಈ ಥರ ಇಷ್ಟ ಆದರೆ ಸಾಕು. ಇವಾಗ ನೋಡಿ, ನಾನು ಚಕ್ಲಿ ಒಳನ್ನ ತೊಗೊಂಡಿದ್ದೀನಿ. ಚಕ್ಲಿ ಶೇಪ್ ಇರೋದನ್ನು ತಗೊಂಡು ಸೈಡೆಲ್ಲ ಸ್ವಲ್ಪ ಎಣ್ಣೆನ ಹಚ್ತಾಯಿದ್ದೀನಿ. ಹಾಕಿ ಇವಾಗ ಅದೆಷ್ಟು ಹಿಡಿಯುತ್ತೆ ಅಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ.
ನೋಡಿ, ಅದು ಎಷ್ಟು ಹಿಡೀತು ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಕಿ ಕರೆಕ್ಟಾಗಿ ಅದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಚಕ್ಲಿನ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ದೊಡ್ಡ ಪ್ಲೇಟಲ್ಲಿ ಹಾಕಿ ತೊಗೊತಾ ಇದ್ದೀನಿ. ಒಂದು 4ರಿಂದ 5 ಚಕ್ಲಿನ ರೆಡಿ ಮಾಡಿಕೊಂಡು ಆಮೇಲೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟು ಒಮ್ಮೆ ಮಾಡಿಟ್ಟರೆ ಅದು ಕಟ್ಟಾಗಿಬಿಡುತ್ತೆ, ಅದಕ್ಕೋಸ್ಕರ 4 5 4 5 ಮಾಡಿ ಮಾಡಿ ತೊಗೊತಾ ಇದ್ದೀನಿ. ನೋಡಿ, ನಿಧಾನವಾಗಿ ಹಾಕಬೇಕು, ಯಾಕಂದರೆ ನಾವು ಅವಲಕ್ಕಿನ ಹಾಕಿರ್ತೀವಿ, ಹಾಗಾಗಿ ನಿಧಾನವಾಗಿ ತೊಗೊಂಡು ಹಾಕ್ಕೋಬೇಕು. ನೋಡಿ, ಇವಾಗ ನಾನು 4 ಚಕ್ಲಿನ ಮಾಡಿ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ಗ್ಯಾಸನ್ನು ಮಧ್ಯಮ ಉರಿಯಲ್ಲಿ ಇಡ್ಕೋಬಾರ್ದು, ಹೈನೇ ಇಡ್ಕೋಬೇಕು. ತುಂಬ ಎಣ್ಣೆ ಕಾದಿರಬಾರ್ದು. ನೋಡಿ, ಒಂದೊಂದನ್ನೇ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಅದನ್ನು ಒಳಿಸಿ ಹಾಕಬಾರ್ದು, ಕಟ್ಟಾಗುತ್ತೆ. ಅದಕ್ಕೋಸ್ಕರ 1 ಮಿನಿಟ್ ಇದನ್ನು ಹಾಗೆ ಬಿಡಬೇಕು. ಇವಾಗ ನೋಡಿ, 1 ಮಿನಿಟ್ ಆಯಿತು, ಒಳಿಸಿ ಹಾಕ್ತಾಯಿದ್ದೀನಿ. 1 ಮಿನಿಟ್ ಅಂತಲ್ಲ, ಹಾಕಿ ಒಂದು ಸ್ವಲ್ಪ ಬಿಡಬೇಕು, ಬಿಟ್ಟ ಮೇಲೆ ಒಳಿಸಿ ಹಾಕಬೇಕು. ಇವಾಗ ನಾವು ಗ್ಯಾಸನ್ನು ಕಡಿಮೆ ಇಟ್ಕೊಂಡು ಫ್ರೈ ಮಾಡೋಕ್ಕೋದ್ರೆ ಎಣ್ಣೆ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಗ್ಯಾಸನ್ನು ಹೈ ಹಿಡ್ಕೊಂಡೇ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ಮುಳ್ಳು ಮುಳ್ಳಾಗಿ ಎಷ್ಟು ಚೆನ್ನಾಗಿ ಬಂದಿವೆ ಅಂತ. ಬೇಕ್ರಿಲಿರುವಂಥ ಚಕ್ಲಿ ಥರನೇ ಕಾಣಿಸ್ತವೆ, ಅದೇ ಥರ ಇರುವೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಒಳಸಿ ಹಾಕ್ತಾಯಿದ್ದೀನಿ. ನಾನು ಎರಡೆರಡನ್ನೇ ಫ್ರೈ ಮಾಡ್ತಾಯಿದ್ದೀನಿ. ಒಮ್ಮೆ ಹಾಕಬಾರ್ದು, ಅದು ಎಣ್ಣೆ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಎರಡೆರಡನ್ನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ಮುಳ್ಳು ಮುಳ್ಳಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತೆ ಅಂತ. ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ, ಇವಾಗ ಅವಲಕ್ಕಿ ಚಕ್ಲಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಇದೇ ಥರ ತುಂಬ ಚೆನ್ನಾಗಿರುತ್ತೆ. ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಇವಾಗ ನೋಡಿ, ಕ್ರಿಸ್ಪಿಯಾಗಿರುವಂಥ ಅವಲಕ್ಕಿ ಚಕ್ಲಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ತುಂಬ ಪಳ್ಳಾಗಿರುತ್ತೆ. ಎಷ್ಟು ನೋಡಿ ಮುಳ್ಳು ಮುಳ್ಳಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತೇವೆ ಅಂತ. ಟೇಸ್ಟ್ ಮಾತ್ರ ಅದ್ಭುತ, ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ.
ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿದೆ ಅಂತ. ಬೇಗ ಬೇಗ ಮಾಡ್ಕೋಬೋದು. ಆದರೆ ಇದನ್ನು ರೆಡಿ ಮಾಡಿಕೊಂಡು ಭಾಳೊತ್ತು ಹಿಡ್ಕೋಬಾರ್ದು. ಹಿಟ್ಟನ್ನು ನಾದಿದ ತಕ್ಷಣವೇ ರೆಡಿ ಮಾಡ್ಕೋಬೇಕು, ಇದನ್ನು ಫ್ರೈ ಮಾಡಬೇಕು. ಇವಾಗ ನೋಡಿ, ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ. ಅಗದಿ ಪಳ್ಳಾಗಿ ತುಂಬ ಚೆನ್ನಾಗಿ ಬಂದಿವೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.